ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಷ್ಟ್ರ ರಾಜಕಾರಣದಲ್ಲೊಂದು ಬಹಳ ದೊಡ್ಡ ಬೆಳವಣಿಗೆ ಸಂಭವಿಸ್ತಾ ಇದೆಯಾ ಅಂತಹ ಸುಳಿವು ಸಿಗ್ತಾ ಇದೆ. ಒಂದು ಕಡೆ ಇತಿಹಾಸದಲ್ಲಿಯೇ ಭಾರತ ತಗೊಳ್ಳದಂತಹ ಒಂದು ಬಿಗ್ ಸ್ಟೆಪ್ಪನ್ನು ಭಾರತ ಅಮೆರಿಕದ ವಿರುದ್ಧ, ಅಂದರೆ ನರೇಂದ್ರ ಮೋದಿ ಅವ್ರ ನಾಯಕತ್ವದಲ್ಲಿ ತಗೊಳ್ತಿರೋದು, ಟ್ರಂಪ್ಗೆ ಸೆಡ್ಡು ಹೊಡಿತಿರುವಂತಹ ರೀತಿ ಜಗತ್ತನ್ನೇ ಬೆಕ್ಕಸ ಬೆರಗಾಗುವಂತೆ ಮಾಡಿದೆ. ಆದರೆ ಈ ಟೈಮಲ್ಲಿ ನರೇಂದ್ರ ಮೋದಿ ಅವ್ರಿಗೆ rss ಬಹುದೊಡ್ಡ ಶಾಕನ್ನು ಕೊಡ್ತಿದೆಯಾ? ಭಾರತ ನಮ್ಮ ಶಕ್ತಿ ಏನು ಅಂತ ತೋರಿಸೋದಕ್ಕೆ ಹೊರಟಿದೆ ಈಗ ಅಮೆರಿಕಾಗೆ. ಭಾರತ, ಚೀನಾ, ರಷ್ಯಾ ಸೇರ್ಕೊಂಡು ಬಹಳ ದೊಡ್ಡ ಶಕ್ತಿಯನ್ನ, ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡೋದಕ್ಕೆ ಹೊರಟಿರೋದು. ಸ್ವತಃ ಚೀನಾ ಅಧ್ಯಕ್ಷ ಕ್ಸಿ ಬಂದು ನರೇಂದ್ರ ಮೋದಿ ಅವ್ರನ್ನ ಪ್ರೋಟೋಕಾಲ್ ಮುರಿದು ಏರ್ಪೋರ್ಟಲ್ಲಿ welcome ಮಾಡ್ಕೊಳ್ತಿರೋದು. ಈ ಮಂತ್ ಎಂಡಲ್ಲಿ ದೊಡ್ಡ ಡೆವಲಪ್ಮೆಂಟ್ಸ್ ಎಲ್ಲ ಆಗ್ತಿರೋದು ಒಂದು ಕಡೆ ಆದರೆ, ರಾಷ್ಟ್ರ ರಾಜಕಾರಣದಲ್ಲಿ ಅಲ್ಲೋಲ ಕಲ್ಲೋಲ ಆಗುವಂಥ ಒಂದು ವಿಚಾರ ಸದ್ದಿಲ್ಲದೆ ನಡೀತಿದ್ಯಾ ನೋಡಿ. ಪ್ಯಾರ್ಲಲ್ ಆಗಿ ಈ ಎರಡು ಬೆಳವಣಿಗೆಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾರತದ ಮೇಲೆ ಅಮೆರಿಕ ಯಾವ ರೀತಿ ಒತ್ತಡ ಸೃಷ್ಟಿಸ್ತಿದೆ ಅನ್ನೋದು ಗೊತ್ತು, ಭಾರತ ಅದನ್ನು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಿದೆ ಅನ್ನೋದು ಗೊತ್ತು. ಟ್ರಂಪ್ ಮತ್ತು ಡೀಪ್ ಸ್ಟೇಟ್ ಎಫೆಕ್ಟು ಭಾರತವನ್ನು ಕಟ್ ಹಾಕಬೇಕು ಮತ್ತು ಇಲ್ಲಿನ ನಾಯಕತ್ವ ಅತಂತ್ರ ಮಾಡಬೇಕು. ಭಾರತದಲ್ಲಿ ಹೇಳಿದಂತೆ ಕೇಳುವಂಥ ನಾಯಕ ಸರ್ಕಾರ ಇದ್ರೇನೆ ಭಾರತದ ವೇಗಕ್ಕೆ ಕಡಿವಾಣ ಹಾಕೋಕೆ ಸಾಧ್ಯ. ಈ ಎಲ್ಲ ಲೆಕ್ಕಾಚಾರಗಳೊಂದಿಗೆ ಅಮೆರಿಕ ಡೀಪ್ ಸ್ಟೇಟ್ನ ಕುತಂತ್ರ ಬಟ ಬಯಲಾಗಿದೆ. ಇದು ಟ್ರಂಪು ಇನ್ನೊಬ್ರು ಅಂತ ಅಲ್ವೇ ಅಲ್ಲ, ಟ್ರಂಪ್ ಸ್ವಲ್ಪ ಎಕ್ಸ್ಟ್ರೀಮ್ ಅಷ್ಟೇ. ಹೀಗಿರುವಾಗ ಭಾರತ ಇತಿಹಾಸದಲ್ಲೇ ಫಸ್ಟ್ ಟೈಮ್ ಹೇಗೆ ರಿಯಾಕ್ಟ್ ಮಾಡ್ತಿದೆ ಅಮೆರಿಕದ ಕಡೆಗೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಅಮೆರಿಕದ ಬಗ್ಗೆ ಇಲ್ಲಿ ಕೂತು ಮೈಕಲ್ ಮಾತಾಡೋದಲ್ಲ, ಬದಲಾಗಿ ಅಮೆರಿಕಾಗೆ ಹೇಗೆ ಸ್ಟ್ರಾಟಜಿಕಲಿ ಸೆಡ್ಡು ಹೊಡಿತಾ ಇದೆ. ನಮಗೆ ಈಗ ಇವತ್ತಿಂದ ಜಾರಿಗೆ ಬರ್ತಿದೆಯಲ್ವ ಐವತ್ತು ಪರ್ಸೆಂಟ್ ಟ್ಯಾರಿಫು, ಅದಕ್ಕೆ ಏನೇನೆಲ್ಲ ಪರ್ಯಾಯ ದಾರಿ ಹುಡುಕೊಂಡಿದೆ ಅಂತೆಲ್ಲ ನೋಡ್ತಿದ್ದೀವಿ. ಭಾರತದ ವಿದೇಶಾಂಗ ನೀತಿಗೆ ಎದುರಾಗಿರುವ ಅತಿ ದೊಡ್ಡ ಸವಾಲು, ಆದರೆ ಹುಬ್ಬೇರಿಸುವಂತೆ ಅದಕ್ಕೆ ಕೌಂಟರ್ ಮಾಡ್ತಿದೆ ಭಾರತ ಅಲ್ವಾ. ಈ ಹೊತ್ತಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿ ಬಿರುಗಾಳಿ ಏಳುತ್ತಾ ಅನ್ನೋದೊಂದು ಡೆವಲಪ್ಮೆಂಟು ಏನು ಅದು ಅನ್ನೋದನ್ನು ಹೇಳ್ತಾ ಹೋಗ್ತೀವಿ ನೋಡಿ. R S S Mohan Bhagwat ಅವರು ಮೊನ್ನೆ ಭಾನುವಾರ ಕೇಂದ್ರ ಸಚಿವರೊಬ್ಬರ ಜೊತೆ ಸುದೀರ್ಘವಾದ ಮಾತುಕತೆ, ಕ್ಲೋಸ್ ಡೋರ್ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಅದೀಗ ಕಂಪನ ಸೃಷ್ಟಿಸುವಂಥ ಒಂದು ಡೆವಲಪ್ಮೆಂಟ್ನ ಟ್ರೇಲರ ಅಂತಾನೆ ಚರ್ಚೆ ಆಗ್ತಿರೋದು. ಯಾರನ್ನ? ಕೇಂದ್ರ ಸಚಿವ Shivaraj Singh chouhan ಅವ್ರನ್ನ ಭೇಟಿಯಾಗಿದ್ದಾರೆ Mohan Bhagwat ಅವರು. ಒನ್ ಟು ಒನ್ ಮೀಟಿಂಗು, ಅಧಿಕೃತವಾಗಿ ಯಾರು ಇಲ್ಲಿ ಏನು ಮಾತುಕತೆ ಆಯ್ತಂತ ಹೇಳ್ತಾನೆ ಇಲ್ಲ. ಆದರೂ ಇದು ರಾಷ್ಟ್ರ ರಾಜಕಾರಣದಲ್ಲಿ ಕಿಡಿ ಹೊತ್ತಿಸಿದಂತಾಗಿದೆ. Shivaraj Singh chouhan ಅವ್ರಿಗೆ ಈಗ ಅರವತ್ತಾರು ವರ್ಷ, ನರೇಂದ್ರ ಮೋದಿ ಅವ್ರಿಗೆ ಈ ಸೆಪ್ಟೆಂಬರ್ ಬಂದರೆ ಎಪ್ಪತ್ತೈದು ಮುಗಿಯತ್ತೆ. ಚರ್ಚೆ ಅಂತೂ ಇದ್ದೇ ಇದೆಯಲ್ಲ.
ಅಲಿಖಿತ ನಿಯಮ, ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ತಾರ? ಈ ಅವಧಿಲಂತೂ ಅದು ಅಸಾಧ್ಯ. ಯಾಕಂದ್ರೆ ಅವ್ರಿಗಿರುವಂಥ ಜನಬಲ ಮತ್ತು ಪಕ್ಷದ ಒಳಗಡೆನೂ ಏನೇ ಪರ ವಿರೋಧ ಇದ್ರೂ ಪರವಾಗಿ ನಿಂತಿರೋರು ಜಾಸ್ತಿ ಜನ ಇದ್ದಾರೆ. ಹಾಗೆ ಎನ್ ಡಿ ಎ ಮಿತ್ರಕೂಟಗಳು ಕೂಡ ಸ್ಟ್ರಾಂಗ್ ಆಗಿ ನಿಂತಿದ್ದಾವೆ. ಈ ಹೊತ್ತಲ್ಲಿ ಈ ಅವಧಿಯಲ್ಲಿ ನರೇಂದ್ರ ಮೋದಿ ಅವ್ರನ್ನ ಇಳಿಸೋದು ಅಸಾಧ್ಯ. ಆದರೆ ಮುಂದಿನ ಅವಧಿಗೂ ಮೋದಿನೇ ಬೇಕು ಅನ್ನುವಂತಹ ಸ್ವರ ಈಗಲೇ ಗಟ್ಟಿ ಆಗ್ತಾ ಇದೆ. ಅಮಿತ್ ಶಾ ಅವರಿಂದ ಹಿಡಿದು ಬಹಳಷ್ಟು ಜನ ಬ್ಯಾಟ್ ಬೀಸ್ತಿದ್ದಾರೆ. ನರೇಂದ್ರ ಮೋದಿ ಅವರ ಆರೋಗ್ಯ ಚೆನ್ನಾಗಿದೆ, ಹಿಂದೆ ಮೊರಾರ್ಜಿ ದೇಸಾಯಿ ಅವರೆಲ್ಲ ಇರಲಿಲ್ವಾ ಅನ್ನೋ ರೀತಿಯಲ್ಲಿ ಈಗಿಂದಲೇ ಅದು ಪ್ರತಿಧ್ವನಿಸ್ತಾ ಇದೆ. ಮೋದಿ ನಾಯಕತ್ವದಲ್ಲಿ ಹೋದ್ರಷ್ಟೇ ಭಾರತ ರೈಟ್ ಟ್ರ್ಯಾಕಲ್ಲೇ ನೀವು ಹೋಗ್ತಾ ಇದೆ, ಗುರಿ ತಲುಪೋಕ್ ಸಾಧ್ಯ ಅನ್ನುವಂಥ ಕೂಗೆದ್ದಿದೆ. ಈ ಹೊತ್ತಲ್ಲಿ ಪರ್ಯಾಯ ನಾಯಕತ್ವದ ತಯಾರಿ ಶುರು ಮಾಡೇ ಬಿಡ್ತಾ R S S. Shivaraj Singh Chouhan ಅವರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿ ಮುಂದಿನ ಚುನಾವಣೆಗೂ ಅವರದ್ದೇ ನಾಯಕತ್ವ ಅನ್ನೋ ತನಕ ಮಾತುಕತೆ ಆಗ್ತಿರುವ ಬಗ್ಗೆ ಸುದ್ದಿಗಳು ಸದ್ದು ಮಾಡ್ತಿದ್ದಾವೆ. ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿ ಭವಿಷ್ಯದ ಲೆಕ್ಕಾಚಾರದಲ್ಲಿ R S S ಶುರು ಮಾಡಿದೆ ಅನ್ನೋ ರೀತಿಯಲ್ಲೊಂದು ಜೋರು ಚರ್ಚೆ ಎದ್ದಿದೆ. ಹಂಗಂತ ಇದು ಅಷ್ಟು ಸುಲಭದ ಮಾತಲ್ಲ. R S S ಹೇಳಿಬಿಡ್ತು ಅಂದ ಮಾತ್ರಕ್ಕೆ ಎಲ್ಲ ಮುಗಿದು ಹೋಯ್ತು ಅನ್ನೋ ಪರಿಸ್ಥಿತಿ ಸುಲಭವಾಗಿದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಪ್ರಯತ್ನ ಜೋರಾಗಿದೆ. Shivaraj Singh chouhan ಅವರು ಎಲ್ಲಿ ತನಕ ಅಂದರೆ ಬಹಳ ಬೇಸರ ಮಾಡಿಕೊಂಡು ಡೆಲ್ಲಿ ರಾಜಕಾರಣಕ್ಕೆ ಬಂದರು. ಅವರು ಮಂತ್ರಿಯನ್ನಾಗಿ ಮಾಡಲಾಯಿತು, ಸಿ ಎಂ ಆಗಿದ್ದವರು, ಅವರ ನೇತೃತ್ವದಲ್ಲೇ ಎಲೆಕ್ಷನ್ ಗೆದ್ದರೂ ಕೂಡ ಅವ್ರಿಗೆ ಸಿ ಎಂ ಕುರ್ಚಿ ಸಿಗಲಿಲ್ಲ. ಬಹಳ ಬೇಸರದಲ್ಲಿ ಅವರು ಮಂತ್ರಿ ಸ್ಥಾನವನ್ನು ಅಲಂಕರಿಸಬೇಕಾಯ್ತು. ಸೊ Shivaraj Singh chouhan ಅವರ ಬೆನ್ನಿಗಿರುವ R S S ಬಲ, ಅವರು R S S ಕಟ್ಟಾಳು, ಅವ್ರಿಗಿರೋ ಬಲ ಅಮಿತ್ ಶಾ ಮೋದಿ ಅವರನ್ನ ಸ್ವಲ್ಪ ಬೇರೆ ಲೆಕ್ಕಾಚಾರದ ಬೇರೆ ಲೆಕ್ಕಾಚಾರಕ್ಕೆ ತಳ್ಳುತ್ತಾ ಅನ್ನೋ ಥರದ ಚರ್ಚೆನೇ ನಡೀತು. ಈಗ for example P M race ಅಂತ ಬಂದಾಗ ಯೋಗಿ ಅವರ ಹೆಸರು ಬರುತ್ತೆ, ಯೋಗಿ ಆದಿತ್ಯನಾಥ್ ಅವ್ರಿಗೂ ಮೋದಿಗೂ ಆಗಲ್ವಾ ಅನ್ನೋ ಚರ್ಚೆ ಬರುತ್ತೆ. Shivaraj Singh chouhan ಅವ್ರನ್ನು ಇದೇ ಲೆಕ್ಕಾಚಾರದಲ್ಲಿ ಅವ್ರಿಗೆ ವಯಸ್ಸಿದೆ, ಎಲ್ಲ ಇದೆ, ಆದರೂ ಯಾಕೆ ಇಷ್ಟು ಚೆನ್ನಾಗಿ ನಾಯಕತ್ವ ಅವರು ಅಲ್ಲಿ ಎಲೆಕ್ಷನ್ ಗೆಲ್ಲಿಸ್ಕೊಟ್ರು, ಇಳಿಸೋ ಅವಶ್ಯಕತೆ ಏನಿತ್ತು ಅನ್ನೋ ಚರ್ಚೆಗಳೆಲ್ಲ ಆಗಿದ್ವು. ಈಗ R S S Narendra Modi Amit ಶಾಗೆ ಬಿಗ್ ಕೌಂಟರ್ ಕೊಡೋದಕ್ಕೆ ಅವರನ್ನೇ ಮೋದಿ ಅಮಿತ್ ಶಾ ಇಳಿಸಿದ Shivaraj Singh chouhan ಅವರನ್ನೇ ಅಧ್ಯಕ್ಷರನ್ನಾಗಿ ಮಾಡಿ ಅವರ ನಾಯಕತ್ವದಲ್ಲೇ ಮುಂದಿನ ಚುನಾವಣೆಗೆ ಸದ್ದಿಲ್ಲದೆ, ಸದ್ದು ಮಾಡಿಕೊಂಡಲ್ಲ, ಅಧ್ಯಕ್ಷರಾಗಿರ್ತಾರೆ ಅವರು. ಬರುವಂಥ ಎಲ್ಲ ವಿಧಾನಸಭಾ ಚುನಾವಣೆ ಸವಾಲುಗಳಿರುವಂಥ ಪಶ್ಚಿಮ ಬಂಗಾಳ, ತಮಿಳುನಾಡಿನಂಥ ಚುನಾವಣೆಗಳನ್ನು ಅವರ ಮುಂದಾಳತ್ವದಲ್ಲಿ, ಅಂದರೆ ಅಧ್ಯಕ್ಷರಾಗಿ ಸಂಘಟನೆಯ ಚಾಕಚಕ್ಯತೆ ಬೇಕಾಗತ್ತೆ, ಅವರು ನಿಭಾಯಿಸಿ ತೋರಿಸಿದ್ರು ಅನ್ನೋದೇ ಆದರೆ ಅವ್ರ ನಾಯಕತ್ವಕ್ಕೂ ಬಲ ತುಂಬತ್ತೆ. R S S ಬೆನ್ನಿಗೆ ನಿಂತು ಕಾಯೋದು, ಈ ಥರದ್ದೆಲ್ಲ ಲೆಕ್ಕಾಚಾರಗಳು ನಡೀತಿವೆಯಾ? ನರೇಂದ್ರ ಮೋದಿ ಅವರು ಆರ್ ಎಸ್ ಎಸ್ಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಗಿಫ್ಟ್ ಕೊಡ್ತಿದ್ದಾರೆ. ಆಗಸ್ಟ್ ಹದಿನೈದರ ಭಾಷಣದಲ್ಲಿ ಅವರು R S S ವಿಚಾರವನ್ನು ಮಾತಾಡಿದ್ದಿದೆಯಲ್ಲ, ಅದು ಸಣ್ಣ ವಿಷಯ ಆಗಿರಲಿಲ್ಲ.
ಈ ಎನ್ ಜಿ ಒ ಇಡೀ ಜಗತ್ತಿನಲ್ಲಿ ಅತಿ ಶ್ರೇಷ್ಠವಾದದ್ದು ಅನ್ನುವಂಥ ಒಂದು ಗರಿಮೆಯನ್ನು ಇಟ್ಟಿದ್ದು ಪ್ರತಿಪಕ್ಷಗಳ ಆಕ್ರೋಶಕ್ಕೆ ಕಾರಣ ಆಯಿತು. ಎಷ್ಟೆಲ್ಲ ಜಟಾಪಟಿ ಆಗ್ತಾನೆ ಇದೆ ನೋಡ್ತಾ ಇದ್ದೀವಿ. ಅಷ್ಟು ದೊಡ್ಡ ಹೇಳಿಕೆ. ಅದಾದ ಮೇಲೆ ಈಗ ರಾಧಾಕೃಷ್ಣನ್ ಅವರನ್ನು ಉಪರಾಷ್ಟ್ರಪತಿ ಹುದ್ದೆಗೆ RSS ಕಟ್ಟಾಳುವನ್ನೇ ತಗೊಂಡು ಬರೋದಕ್ಕೆ, ಭರ್ಜರಿಯಾಗಿ ಗೆಲ್ಲಿಸೋದಕ್ಕೆ ತಯಾರಿ ಮಾಡ್ತಿರೋದು ಎಲ್ಲವೂ ಕೂಡ RSS ಜೊತೆಗೆ ತಾಳಮೇಳ ಸರಿ ಮಾಡಿಕೊಳ್ಳೋದ್ರ ಭಾಗವಾಗಿದೆ. ಆದರೆ RSS ಮತ್ತೊಂದು ಕಡೆ ಬೇರೆಯದ್ದೇ ತಯಾರಿಯನ್ನ ಮಾಡಿಕೊಳ್ತಿದ್ಯಾ ಅನ್ನೋ ಥರನೂ ಸುಳಿವು ಸಿಗ್ತಾ ಇತ್ತು. ಒಂದು ಕಡೆ ಭಾರತ ಇತಿಹಾಸದಲ್ಲೇ ಕಂಡು ಕೇಳರಿಯದ ರೀತಿಯಲ್ಲಿ ಸೆಡ್ ಹೊಡಿತಿದೆ. ನಾಡಿದ್ದು ಇದೇ ತಿಂಗಳ ಕೊನೆಗೆ ಇಪ್ಪತ್ತೊಂಬತ್ತನೇ ತಾರೀಕು ನರೇಂದ್ರ ಮೋದಿ ಅವರ ಪ್ರವಾಸ, ಚೀನಾ ಮತ್ತು ಜಪಾನ್ ಪ್ರವಾಸ ಶುರುವಾಗುತ್ತೆ. ಚೀನಾದಲ್ಲಿ ಪುಟಿನ್ ಮತ್ತು ನರೇಂದ್ರ ಮೋದಿ ಅವರನ್ನ ಸ್ವತಃ ಕ್ಸಿ ಪ್ರೋಟೋಕಾಲ್ ಮುರಿದು ಏರ್ಪೋರ್ಟ್ ಅಲ್ಲಿ welcome ಮಾಡ್ಕೋತಾರೆ. ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತಿಸಲಾಗತ್ತೆ. ಈ ಮೂರು ರಾಷ್ಟ್ರಗಳು ಕೂಡ ಬಲಿಷ್ಠವಾಗಿ ನಿಂತು ಅಮೆರಿಕಾಗೆ ಸೆಡ್ ಹೊಡೆಯೋದಕ್ಕೆ ರೆಡಿಯಾಗಿರೋದು. ನಾಲ್ಕು ಕಾಲ್ ಮಾಡಿದ್ರು ಮೋದಿ ರಿಜೆಕ್ಟ್ ಮಾಡಿದ್ರು ಅನ್ನುವಂಥ ಜರ್ಮನ್ ರಿಪೋರ್ಟ್ ಈಗ ಇಡೀ ಜಗತ್ತಿನಲ್ಲಿ ಸಂಚಲನ ಮಾಡಿರೋದು, ಇದೆಲ್ಲ ಗಮನಿಸ್ತಾ ಇದ್ದೀವಿ. ಮೋದಿ ನಾಯಕತ್ವ ಅಮೆರಿಕಾಗೆ ಹೇಗೆ ಟೆನ್ಷನ್ ತಂದಿಟ್ಟಿದೆ ಅಂತ. ಆದರೆ ಮೋದಿ ನಾಯಕತ್ವಕ್ಕೆ ಇಲ್ಲಿ ಒಳಗಡೆಯೇ ಪೆಟ್ಟು ಬೀಳ್ತಿದೀಯಾ? ಒಂದು ಕಡೆ Shivaraj Singh chouhan ಅವ್ರಿಗೆ ಪಟ್ಟ ಕಟ್ಟಿ, ಮತ್ತೊಂದು ಕಡೆ ಸಂಜಯ್ ಜೋಶಿ ಅವ್ರಿಗೂ ಕೂಡ ಪ್ರಮುಖವಾದಂಥ ಹುದ್ದೆ ಕೊಟ್ಟು, ಬಿ ಎಲ್ ಸಂತೋಷ್ ಜಾಗಕ್ಕೆ ಸಂಜಯ್ ಜೋಶಿ, ನರೇಂದ್ರ ಮೋದಿ ಅವ್ರಿಗೆ ಅವ್ರನ್ನ ಕಂಡ್ರೆ ಆಗಲ್ಲ, ಗುಜರಾತ್ ಪಾಲಿಟಿಕ್ಸ್ ಇತಿಹಾಸ ಎಲ್ಲ ಗೊತ್ತಿದೆಯಲ್ಲ, ಸಂತೋಷ್ ಜಾಗಕ್ಕೆ ಅವ್ರು ಬರ್ತಾರ ಅನ್ನೋ ಥರದ್ದೊಂದು ಚರ್ಚೆ ಜೋರಾಗಿತ್ತು. ನಾವು ಈ ಇಪ್ಪತ್ನಾಲ್ಕರ ಚುನಾವಣೆ ಫಲಿತಾಂಶದ ಮರುದಿನವೇ ಸುದ್ದಿ ಮಾಡಿದ್ವಿ, ಸಂಜಯ್ ಜೋಶಿಗೆ ದೊಡ್ಡ ಪಟ್ಟ ಸಿಗತ್ತಾ ಅಂತ. ಅಂತ ಬೆಳವಣಿಗೆ ಆಗ್ತಿತ್ತು. ಬಟ್ ಅದನ್ನು ಒಪ್ಪೋದಕ್ಕಂತೂ ಸಾಧ್ಯವೇ ಇಲ್ವಲ್ಲ ಮೋದಿ ಶಾ, ಅದು ತಣ್ಣಗಾಗೋಯ್ತು ಆಮೇಲೆ. ಈಗ ಅಂಥ ಚರ್ಚೆ ಮತ್ತೆ ಶುರುವಾಗಿದೆಯಾ? Shivaraj Singh chouhan ಅವರಿಗೆ ಪಟ್ಟ ಕಟ್ಟುವ ಮೂಲಕ ಹೊಸ ಬ್ಲೂ ಪ್ರಿಂಟನ್ನೇ ಈಗ RSS ರೆಡಿ ಮಾಡ್ತಿದೆಯಾ ಅನ್ನೋ ಕುತೂಹಲ. Modi R S S gift ಕೊಡ್ತಿರೋದು, RSS ಮೋದಿಗೆ ಸೆಡ್ಡು ಹೊಡಿತಿರೋದು, ಈ ಥರ ಆಗ್ತಿದೆಯಾ ಬಿ ಜೆ ಪಿಯ ಒಳಗಡೆ, ಕೇಸರಿ ಪಾಳ್ಯದ ಒಳಗಡೆ? ಕಾದು ನೋಡಬೇಕು ಮುಂದಿನ ದಿನಗಳಲ್ಲಿ. ಭಾರತ ಈಗ ಜಾಗತಿಕವಾಗಿ ತನ್ನ ದಿಟ್ಟ ಹೆಜ್ಜೆಗಳ ಮೂಲಕ ಗಮನ ಸೆಳೀತಿರೋ ಹೊತ್ತಲ್ಲಿ ನಾಯಕತ್ವ ಡಿಸ್ಟರ್ಬ್ ಆದರೆ ವೆರಿ ಡೇಂಜರಸ್ ಇದು ದೇಶದ ಅಭಿವೃದ್ಧಿ ದೃಷ್ಟಿಯಿಂದ ಕೂಡ. ಜಾಗತಿಕ ಶಕ್ತಿಗಳು ಇದನ್ನೇ ಬಯಸ್ತಾ ಇರೋದು. ಭಾರತದಲ್ಲಿ ಅತಂತ್ರ ಪರಿಸ್ಥಿತಿ ಎದುರಾಗಬೇಕು, ಇಲ್ಲ ಕಷ್ಟ ಆಗಬೇಕು ಅನ್ನೋ ಥರ. ಅಂಥದ್ರಲ್ಲಿ ಒಳಗೊಳಗೆ ಕಾಲೆಳೆಯುವಂಥ ಪರಿಸ್ಥಿತಿ ಬಂದಿದೆಯಾ? ಚರ್ಚೆ ಜೋರಾಗಿದೆ, ನೋಡಬೇಕು. ರಾಷ್ಟ್ರೀಯ ಅಧ್ಯಕ್ಷ ಆಯ್ಕೆ ಇನ್ನೇನು ಘೋಷಣೆ ಆಗಿದ್ದೇ ಹೌದಾದಲ್ಲಿ Shivaraj Singh chouhan ಅವರ ಹೆಸರು, ಅದಕ್ಕೊಂದು ಕ್ಲಾರಿಟಿ ಸಿಗಬಹುದು. ಭೂಪೇಂದ್ರ ಯಾದವ್ ಅವರ ಆಯ್ಕೆಗೆ ಅಮಿತ್ ಶಾ, ಮೋದಿ ಅವರು ಒತ್ತು ಕೊಡ್ತಿದ್ದಾರೆ. ಧರ್ಮೇಂದ್ರ ಪ್ರಧಾನ್ ಅವರು, ಭೂಪೇಂದ್ರ ಯಾದವ್ ಅವರು, ಈ ಥರ ಹೆಸರು ಕೇಳಿ ಬರ್ತಿದೆ. ಬಟ್ RSS ಲೆಕ್ಕ ಬೇರೆ ಇದೆ. ಕಾದು ನೋಡಬೇಕು. ಕೆಲವೇ ದಿನಗಳಲ್ಲಿ ಈ ಎಲ್ಲ ತಯಾರಿಗಳ ಸುಳಿವು ಸಿಗಲಿದೆ ಅಧ್ಯಕ್ಷರ ಹೆಸರು ಘೋಷಣೆ ಆದಲ್ಲಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.